ಹಾಯ್ ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ. ಆ ದೇವರು ನಿಮಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾಕಂತಂದರೆ ಎಕ್ಸಾಂಪಲ್ ನಾನೇ ಆರೋಗ್ಯ ಒಂದು ಚೆನ್ನಾಗಿದ್ದಿದ್ರೆ ಇವತ್ತು ನಾನು ಸಿನಿಮಾ ಫೀಲ್ಡಲ್ಲಿ ಒಂದೊಳ್ಳೆ ಹೆಸರು ಮಾಡ್ತಾ ಇದ್ನೇನೋ ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ. ಏನು ಮಾಡೋದು, ದೇವರ ಆರೋಗ್ಯ ಕೊಡಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಆ ಭಗವಂತ ಒಂದು ಒಳ್ಳೆ ಆರೋಗ್ಯ ಕೊಡಲಿ ಅಂತ ನಾನು ಪರಿಪರಿಯಾಗಿ ಬೇಡ್ಕೊತೀನಿ ಆ ದೇವ್ರನ್ನ. ಇವತ್ತೇನು ಇಷ್ಟೊತ್ತಾಗಿ ನಾಸಿರು ಇಲ್ಲ, ಅಶೋಕು ಇಲ್ಲ. ಹಾಂ, ಇದೇನು ರುದ್ರ ಬರ್ತಾವನಲ್ಲ? ಸಿಂಚನ ಬಾ ರುದ್ರ. ರುದ್ರ, ಈ ಇದೇನಿದು? ಇದರಲ್ಲಿ ಚಿಕ್ಕಣ್ಣರು? <laughs> ನೀನು ಶಾಕಾಗ್ಬಿಟ್ಟೆ ಸಿಂಚನ. ಹ್ಞೂ ರುದ್ರ, ಚಿಕ್ಕಣ್ಣರು. ಆ ಕಡೆ ಇರೋದು ಚಿಕ್ಕಣ್ಣ, ಈ ಕಡೆ ಇರೋದು ಮಹೇಶ್. ಇವರಿಬ್ರು ಅವಳಿ ಜವಳಿ ಮಕ್ಕಳು. ಆದ್ರೆ ಇಷ್ಟು ದಿವಸದಿಂದ ಎಲ್ಲಿದ್ದ ಈ ಮಹೇಶ? ಅಯ್ಯೋ, ಅದೊಂದು ದೊಡ್ಡ ಕತೆ. ಅದೇನೋ ಆ ದೊಡ್ಡ ಕತೆ ನಾನು ಸ್ವಲ್ಪ ಚಿಕ್ಕದಾಗಿ ಮಾಡಿ ಹೇಳಪ್ಪ. ನನಗಂತೂ ಈ ಕ್ಯೂರಿಯಾಸಿಟಿ ತಡೆಯಕ್ ಆಗ್ತಾ ಇಲ್ಲ. ಓ ಮೈ ಗಾಡ್, ಇಷ್ಟೆಲ್ಲ ಆಯ್ತಾ? ಹೌದು ಸಿಂಚನ, ಇಷ್ಟೆಲ್ಲ ಆಯ್ತು.
ಚಿಕ್ಕನ, ಯಾರು ಇವರು? ಏ, ನನ್ನ ತಂಗಿ. ನನ್ನ ತಂಗಿ ಆದ್ಮೇಲೆ ನಿಂಗೂ ತಂಗಿನೇ. ಹ್ಞೂ, ಸಿಂಚನ.
ಯಾಕೋ ಮಹೇಶಣ್ಣ ಹಿಂಗ್ ನೋಡ್ತಾ ಇದೀಯಾ?
ನಾನು ಪೊಲೀಸರ್ನ ನೋಡಿದ್ದೀನಿ, ಆದರೆ ಹೆಂಗಸರು ಪೊಲೀಸ್ ಆಗಿರೋದು ಇದೇ ಫಸ್ಟ್ ನೋಡ್ತಾ ಇರೋದು.
<laughs> ನಿನ್ ತಂಗಿನ ಅಣ್ಣ ನಾನು. ರುದ್ರ ಎಲ್ಲಿ ಅತ್ತೆಯವರಿಬ್ರು ಬರ್ತಾವ್ರೆ.
ಹಂಗಾದ್ರೆ ನನ್ನ ತಂಗಿ ಪೊಲೀಸು. ನಮ್ಮೂರಾಗೆಲ್ಲ ಎಲ್ಲರಿಗೂ ಹೇಳ್ತೀನಿ, ನನ್ನ ಜೊತೆಗಾರ್ಕೆಲ್ಲ ನನ್ನ ತಂಗಿ ಪೊಲೀಸು ಪೊಲೀಸು ಅಂತ.
ಆಯ್ತು, ಹಂಗೆ ಮಾಡು, ಎಲ್ಲಾರ್ಗು ಹೇಳು. ನಾನು ಒಂದ್ ದಿವಸ ಬರ್ತೀನಿ, ನಿನ್ ಫ್ರೆಂಡ್ಸ್ ಎಲ್ಲ ನಂಗೆ ಪರಿಚಯ ಮಾಡ್ಕೊಡು.
ಹ್ಞೂ, ಆಯ್ತು.
ಓ ಅತ್ತೆ ಬನ್ನಿ.
ಅಮ್ಮ ನೋಡ, ನನ್ನ ತಂಗಿ ಪೊಲೀಸ್ ಆಗ್ಬಿಟ್ಟವಳೆ.
ಚೆನ್ನಾಗಿದ್ದೀನಮ್ಮ? ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ನನಗೆ ಗೊತ್ತೇ ಇಲ್ಲ ಅತ್ತೆ ಇವಾಗ ರುದ್ರನ ಹೇಳೋವರೆಗೂ. ಒಂದೇ ಗಲಾಟೆನಮ್ಮ, ನೀನು ನೋಡ್ಬೇಕು ನೋಡ್ಬೇಕಂತ. ಅತ್ತೆ ಹೆಂಗೂ ಎಲ್ಲರೂ ಬಂದಿದ್ದೀರಾ, ನಡೀರಿ ಮನೆಗೆ ಹೋಗೋಣ. ಇವತ್ತಿದ್ಬಿಟ್ಟು ನಾಳೆ ಹೋಗಿರಂತೆ. ನಾನು ಇವತ್ತು ಡ್ಯೂಟಿಗೆ ರಜೆ ಹಾಕ್ಬಿಡ್ತೀನಿ. ಮೇಡಮ್ಮ, ಊರಿಗೆ ಹೋಗ್ಬೇಕು, ನಮ್ಮ ಕಡೆ ಕಳ್ರ ಕಾಟ ಜಾಸ್ತಿ. ನಾವು ಯಾರು ಮನೆಗೆ ಒಂದ್ ದಿವಸ ಇಲ್ಲ ಅಂತಂದ್ರೆ ಏನು ಬೀಗರು ಹೊಡೆದಾಕ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಾರಮ್ಮ. ಹೋಗ್ಬೇಕು, ಇನ್ನೊಂದ್ ದಿವಸ ಬರ್ತೀನಿ ಬಿಡು. ಮಹೇಶಿಂಕ ಹೆಣ್ಣು ನೋಡೈತೆ, ಆ ಹುಡುಗಿಯೇನು ಟೀಚರ್ ಕೆಲಸ ಓದ್ತಾವಳಂತೆ, ಅದೇನೋ ಪರೀಕ್ಷೆ ಅಂತೆ. ಆ ಪರೀಕ್ಷೆ ಬರ್ದ್ಮೇಲೆ ಬರ್ತೀರಿ ಒಂದ್ ದಿವಸ ಹೆಣ್ಣು ಕೇಳಕ್ ಹೋಗೋ ಶಾಸ್ತ್ರ ಮಾಡಬೇಕಲ್ಲ, ಆವಾಗ ಬರ್ತೀರಮ್ಮ. ಇವಾಗ ಏನು ಬೇಜಾರು ಮಾಡ್ಕೊಂಬೇಡ, ನೀನು ಟೇಷನ್ ಆಗಿರ್ತೀಯೋ ಇಲ್ಲ ಇಲ್ಲ ಅನ್ಕೊಂಡೆ ಬಂದ ರುದ್ರನು. ಹೆಂಗೋ ನೀನು ಇದ್ದಲ್ಲ ಅಷ್ಟೇ ಸಾಕು. ಎಲ್ಲ ಮನೆ ಯಜಮಾನ್ರು ಅವರು ತಾಲೂಕು ಆಫೀಸಲ್ಲಿ ತಹಸೀಲ್ದಾರು. ಅವರು ನಂತರ ಬೆಳಗ್ಗೆ ಹೋದ್ರೆ ಸಾಯಂಕಾಲನೇ ಮನೆಗೆ ಬರೋದು. ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ. ಹಂಗಾದ್ರೆ ಮಹೇಶ್ ಅಣ್ಣನ್ಗೂ ಮದುವೆ ಸೆಟ್ ಆಯ್ತು. ಹುಡುಗಿ ಟೀಚರ್ ಕೆಲಸನಾ? ಇಲ್ಲ ಇಲ್ಲ ಸಿಂಚನ, ಓದ್ತಾವಳೆ, ಏನೋ ಎಕ್ಸಾಮ್ ಬರೀಬೇಕಂತೆ. ಹೌದಾ, ಯಾವ ಕಾಲೇಜು?
ಇದು ಶಾರದಾ ಕಾಲೇಜ್ ಅಂತೆ ಸಿಂಚ, ಶಾರದಾ ಕಾಲೇಜು.
ಹೌದಾ ಮಹೇಶಣ್ಣ, ಆ ಹುಡುಗಿ ಹೆಸ್ರೇನು?
ಹುಡುಗಿ ಹೆಸರು ಕಲ್ಯಾಣಿ. ಕಲ್ಯಾಣಿ. ನಾನು ಓದ್ತೀನಿ, ಕಾಲೇಜ್ ಹತ್ರಕ್ಕೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ.
ಹೌದಾ, ಹೋಗ್ತೀಯ ನೀನು?
ಹ್ಞೂ, ಓದ್ತೀನಿ ನಾನು. ನೀನು ಬರೋಗ ಕಾಸು ಎತ್ಕೊಂಬ, ನಂಗೆ ಖರ್ಚು ಕಾಸಿರಲ್ಲ ಅಂತ ಹೇಳಿದ್ಲು.
ಕಾಸು ಎತ್ಕೊಂಬ ಅಂತ ಹೇಳಿದ್ಲು. ಅವ್ರ ಅಕ್ಕನು ಟೀಚರ್ ಅಲ್ಲ ನಮ್ಮ ಊರಾಗೆ, ರೂಪ ರಘು ಜೊತೆಗೆ ಕೆಲಸ ಮಾಡ್ತಾಳೆ. ಆ ಹುಡುಗಿಗೂ ಎಲ್ಲ ತಿಂಗಳ ಸಂಬಳ ಬರೋದು, ಎಲ್ಲೋ ಕಷ್ಟ ಇರ್ಬೇಕನ್ನೋ ಜೀವನ, ಅದಕ್ಕೆ ಇವನ್ನ ದುಡ್ಡು ಕೇಳವಳೆ. ಹೌದಾ, ಇದ್ರೂ ಇರ್ಬೋದು. ಮಹೇಶಣ್ಣ, ನೀನು ಕಾಲೇಜ್ ಹತ್ರಕ್ಕೆ ಬರ್ತೀಯಲ್ಲ, ಅವಾಗ ನಾನು ಒಂದ್ಸರಿ ಬಂದು ಮಾತಾಡ್ಸು ಆಯ್ತಾ? ನಾನು ನೋಡ್ಬೇಕು ಆ ಹುಡುಗಿನ.
ಹ್ಞೂ ಆಯ್ತು, ಬರ್ತೀನಿ. ಕಲ್ಯಾಣಿನ ಕರ್ಕೊಂಡು ಇಲ್ಲಿಗೆ ಬರ್ತೀನಿ ನಾನು.
ಕಾಲೇಜ್ ಹತ್ರಕ್ಕೆ ಬಂದಾಗ ನನ್ನನ್ನು ಕರ್ಕೊಂಡು ಹೋಗ್ಬೇಕು. ನಾನು ದೂರ ನಿಂತ್ಕೊಂಡಿರ್ತೀನಿ, ನೀನು ಆ ಹುಡುಗಿ ಹತ್ರ ಹೋಗಿ ಮಾತಾಡು. ನಾನು ಅಲ್ಲಿರೋದು ನೀನು ಹೇಳ್ಬಾರ್ದು ಆ ಹುಡುಗಿಗೆ.
ಯಾಕ?
ಅದು ಹಂಗೆ, ಯಾಕಂತಂದ್ರೆ ನಾನು ನಿನ್ನ ಜೊತೆ ಇದ್ರೆ ಹುಡುಗಿಗೆ ಒಂದು ಸ್ವಲ್ಪ ಮುಜುಗರ ಆಗ್ಬೋದಲ್ಲ ನಿನ್ನ ಜೊತೆ ಮಾತಾಡೋಕ್ಕೆ, ಅದಕ್ಕೆ.
ಓ, ಕಲ್ಯಾಣಿಗೆ ಸಿಕ್ಕಾತದಂತನಾ?
ಹ್ಞೂ ಹ್ಞೂ ನಾಚಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ದೂರ ಇರ್ತೀನಿ, ನೀನು ಮಾತಾಡ್ಸ್ಕೊಂಬಾ. ಹಾಂ, ಯಾಕಂದ್ರೆ ನಿಂಗೆ ಇಲ್ಲೆಲ್ಲ ಹೊಸ್ತಲ್ಲ, ಆಮೇಲೆ ಎಲ್ಲಾದ್ರೂ ನೀನು ಮಿಸ್ ಆಗ್ಬಿಟ್ರೆ ನಾನೇ ಕಾಲೇಜ್ ಹತ್ರ ಕರ್ಕೊಂಡೋಗಿ ದೂರ ನಿಂತ್ಕೊಂತೀನಿ, ನೀನು ಮಾತಾಡಿಸ್ಮೇಲೆ ನಾನೇ ಕರ್ಕೊಂಬಂದು ಮತ್ತೆ ನಿಂಗೆ ಬಸ್ ಹತ್ತಿಸ್ತೀನಿ, ಸರಿನಾ?
ಹ್ಞೂ ಆಯ್ತು ಆಯ್ತು, ಬರ್ತೀನಿ ನಾನು.
ಸಿಂಚು ಲೇಟ್ ಆಗೈತೆ, ಅದು ಜಾಸ್ತಿ ಲಗೇಜ್ ಇತ್ತು, ಹಾಗಾಗಿ ಟಂಪ ಮಾತಾಡ್ಕೊಂಬಂದಿದೆ. ಅವ್ರು ಬೇರೆ ಕಡೆ ಹೋಗ್ಬೇಕಂತೆ, ನಾವಿಲ್ಲಿ ಹೊಡ್ತೀವಿ ಸಿಂಚು. ಹೋಗಿರಂತ ಇರೋ ಹತ್ರ ಇನ್ನೊಂದ್ ಸ್ವಲ್ಪ ಹೊತ್ತು ಕಾಫಿ ಏನು ತರಿಸ್ತೀನಿ. ಕಾಫಿ ಏನು ಬೇಡಮ್ಮ, ಇನ್ನೊಂದ್ಸತಿ ಬರ್ತೀರಿ ನಾವು, ಬರೋಣೇನಮ್ಮ? ಹಾಂ ಸರಿ ಅತ್ತೆ. ಅತ್ತೆ ನೀವಾದ್ರೂ ಇರಿ ಅತ್ತೆ, ಹೋಗಿರಂತೆ. ಮನೆ ಬಿಟ್ಟು ವಾರ ಹದಿನೈದು ದಿವಸ ಆಯ್ತಮ್ಮ, ನಿಮ್ಮ ಚಿಕ್ಕತ್ತೆ ಜೊತೆಗೆ ಇದ್ಬಿಟ್ಟಿದ್ದೀನಿ, ಮನೆಗೆ ಹೋಗ್ಬೇಕು ನಾನು ಫಸ್ಟು. ನಿಮ್ಮ ಮಾವನಿನ ಅದೆಷ್ಟು ಬೈತಾನೋ ಅದೇನ್ ಕತೆನೋ, ಏನಾದ್ರೂ ಬೈದ್ರೆ ನಂಗೆ ಹೇಳ್ರಿ, ಅರೆಸ್ಟ್ ಮಾಡಿ ಕರ್ಕೊಂಬಂದು ಜೈಲಾಗ ಹಾಕ್ತೀನಿ. ಹಂಗೆ ಮಾಡಮ್ಮ, ಪುಣ್ಯನ ಬರ್ತದೆ, ಕುಡಿಯೋದನ್ನ ಅಷ್ಟು ಕಮ್ಮಿ ಆಗ್ತದೆ. ಸರಿ ಸಿಂಚನ, ನಾವು ಬರ್ತೀರಮ್ಮ, ನೀನು ನೋಡ್ಬೇಕಂತ ಓಡ್ ಬಂದೆ. ಎಷ್ಟೊಂದ್ ಜನ ಅಲ್ಲ ಅತ್ತೆ ನಾವೆಲ್ಲನೂ. ಆ ರುದ್ರ ಒಂದ್ ಮದ್ವೆ ಜನ ಆಗಲ್ವಾ ನಮ್ಮ ಮನೆಯವರೆಲ್ಲರೂ? ಇವಾಗ ಮಹೇಶ್ ಅಣ್ಣಗ್ ಮದ್ವೆ ಮಾಡಿದ್ರೆ ಬೇರೆಯವ್ರು ಬರೋದೇ ಬೇಕಾಗಿಲ್ಲ ಸಿಂಚನ, ಎಲ್ಲ ನಾವೇ ಸರಿ ಹೋಗ್ತೀರಿ, ಬೇರೆಯವ್ರು ಬರೋದೇ ಬೇಡ, ನಾವೇ ಅಷ್ಟೊಂದ್ ಜನ ಇದ್ದೀವಿ. ಹ್ಮ್, ಸರಿ ಸಿಂಚನ, ನಾನು ಬರ್ತೀನಿ. ಹಾ ಹಾಗೆ ಬರೇ ಟೈಮ್ ಆಗ್ತದೆ ಸಿಂಚನ, ಬರೋಣಮ್ಮ. ಹ್ಞೂ ಸರಿ ಅತ್ತೆ. ಹ್ಞೂ ಸರಮ್ಮ. ಹಾಂ
ಸಿಂಚ, ನಾನು ಓದ್ತೀನಿ, ರುದ್ರನ ಜೊತೆಗೆ ರಾತ್ರಿಗೆ ವಾಪಸ್ ಬರಬೇಕು.
ಸರಿ ಆಯ್ತು ಕಣ.
ಸಿಂಚು ಸರಿ, ಹ್ಞೂ ನಾನು ಓದ್ತೀನಿ.
ಮಹೇಶಣ್ಣ, ನಾನು ಹೇಳಿದ ಜ್ಞಾಪಕ ಆಯ್ತಾ ನಿಂಗೆ? ನೀನು ಆ ಹುಡುಗಿನ ಅದನ್ನ ನೋಡಕ್ ಬಂದ್ರೆ ನಾನು ಕರ್ಕೊಂಡು ಹೋಗ್ಬೇಕು ನಿನ್ ಜೊತೆಯಲ್ಲಿ, ಆಯ್ತಾ? ನೀನ್ ಕಾಲೇಜ್ ನೋಡಿಲ್ಲಲ್ಲ, ನಾನು ಕರ್ಕೊಂಡು ಹೋಗ್ತೀನಿ ಕಾಲೇಜ್ ಹತ್ರ, ನೀನು ಒಬ್ಬನೇ ಮಾತ್ರ ಹೋಗ್ಬಾರ್ದು, ಚೆನ್ನಾಗಿ ಜ್ಞಾಪಕ ಇಕ್ವಾ.
ಹ್ಞೂ ಸರಿ ಆಯಿತು.
ಅಲ್ಲ, ಇವಳು ದುಡ್ಡ ಕೇಳಿದ್ಲು. ಹ್ಞೂ ಏನಿರ್ಬೋದು? ಇಲ್ಲ, ಒಂದ್ಸರಿ ಮಹೇಶನ ಜೊತೆಗೆ ಹೋಗಿ ನೋಡಬೇಕು. ಇಲ್ಲೇ ಇಕ್ಕಿದ್ನಲ್ಲ ಸೀರೆಗಳು, ಏನಾದ್ವು? ಹಾಂ ಸರಸ್ವತಿ, ಸರಸ್ವತಿ,
ಏನ್ ಗುಂದರಮ್ಮ? ಏನ?
ಏ ಎರಡು ಸೀರೆಗಳಿದ್ವು ಹೊಸವ, ಇಕ್ಕಿದ್ನಿ, ಏನೇ ಆದ್ವು? ಹಾಂ ನಿಮ್ಮ ಅಮ್ಮನ ಇಲ್ಲಿಗೆ ಬಂದಾಗಿಂದ ಒಂದೆರಡು ಹಬ್ಬಕ್ಕೆ ಸೀರೆಗಳು ತಗೊಟ್ಟಿದ್ಲು. ಇವತ್ತು ಹೊಸ ವರ್ಷ ಅಲ್ಲ, ಉಟ್ಕೊಳ್ಳೋಣ ಅಂತ ನೋಡಿದ್ರೆ ಎಲ್ಲೇ ಸೀರೆಗಳೇ ಇಲ್ಲ ಎರಡೂನು.
ತಿರಿಗ್ಲು ಅದೇನೋ ನಂಗೆ ಗೊತ್ತಿಲ್ಲ.
ಎರಡಕ್ಕೆ ಎರಡು ಸೀರೆಗಳಿಲ್ಲ, ಏನದು ಸೀರೆಗಳು? ಸರೋಜಿನ ನಿತ್ಕೊಂಡ್ಬಿಟ್ಲೆ ಹೆಂಗೆ?
ಅದ ಅದೇನೋ ನಂಗೆ ತಿಳಿದಮ್ಮ.
ಸರೋಜಿ, ಲೇ ಸರೋಜಿ, ಏನ ಲೇ ಬಾಯಿಲೆ? ಏಯ್, ಆ ಪೆಟ್ಟಾಗಿ ಎರಡು ಸೀರೆ ಇಕ್ಕಿದ್ನಿ ನೋಡ್ತೇನೆ. ನಾನೇನು ಕೊಡ್ಲಿ? ನಾನು ನೋಡಿಲ್ಲಮ್ಮ ಯಾವ ಸೀರೆಗಳು. ನಾನು ಸೀರೆಗಳನ್ನ ಎತ್ಕೊಂಡೋಗಿ ಅವಳು ಮಹೇಶ್ಗನ ಆ ತಾಟ್ಕಿತ್ತಿ ಕೊಟ್ಲು. ನಾನೇನು ಕೊಡ್ಲಿ ನಿನ್ನ ಸೀರೆಗಳನ್ನ? ನಾನು ನೋಡಿಲ್ಲಮ್ಮ. ಯಾಕ? ಏ, ಈ ಮನೆಗೆ ನೀನು ಬಿಟ್ಟರೆ ಇನ್ಯಾರೇ ಮುಟ್ತಾರೆ? ಆ ಎತ್ಕೊಂಡಿದ್ದೆ ಕೊಡಲೆ ಒಂದು ಸೀರೆ, ಒಂದಿನ ಇಕ್ಕ, ಇನ್ನೊಂದು ನಂಗೆ ಕೊಡು. ಇವತ್ತು ಹೊಸ ವರ್ಷ ಸೀರೆ ನಾನು ಉಟ್ಕೊಂತೀನಿ. ಇದೊಳ್ಳೆ ಚೆನ್ನಾಗಿದೆ. ಈ ಮನೆಗೆ ಏನ ಹಾಕಲ್ದೋಗ್ಲೆ, ಎಲ್ಲ ನನ್ನ ಮೇಲೆ ಹಾಕ್ರಿ. ಇವಳಿಲ್ಲೇ ಬಿದ್ದಿದ್ಲಲ್ಲ ಈ ರೂಮಕ್ಕೆ ಬಂದಿದ್ ನನ್ ಕೇಳ. ಇನ್ನೊಂದ್ಸರಿ ಏನೋ ಅದೆತ್ಕೊಂಡು ಇದೆತ್ಕೊಂಡಿದ್ರೆ ನಿನ್ ಗಾಚಾರ ಬಿಡ್ಸ್ಬಿಡ್ತೀನಿ ನೋಡ್ತಾ. ಯಾವಳ ಇವಳ ಸೀಳ್ನಾಯಿ ಬಂದಂಗೆ ಬರ್ತಾಳೆ. ಎತ್ಕೊಂಡಿದ್ದೇನೆ? ಎತ್ಕೊಂಡಿದ್ರೆ ಹ್ಞೂ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು. ಅದಕ್ಕೆ ಹಂಗ್ ಬಡ್ಕೊಂತೀಯ? ನಾನು ಎತ್ಕೊಂಡಿಲ್ಲ ಅಷ್ಟೇ. ಯಾವಾಗ ಬೇಕಾ ಸೀರೆಗಳು? ಅಯ್ಯೋ, ಎಂತ ಕೆಲಸ ಐತೆ, ನೀನ್ ಇಲ್ಲೇ ಇದ್ದಲ್ಲೇ, ಯಾರ ಬಂದಿದ್ರು ಒಳಕ?
ಲೇ ಕುಂದರಮ್ಮ, ಚಿತ್ರ ಮಾಮನ್ ಬನ್ನಿಲ್ಲ. ಹ್ಞೂ ತಿತಿಳ್ ಮಾಮನ್ ಬನ್ನಿನು. ಅದೇನೋ ಅಲ್ಲಿ ತಳ ತಳ ಅಂತ ಏನು. ಅಯ್ಯೋ ನೋಡು, ಮತ್ತೆ ಹೋಗ್ತೀನಿ ನಾನು. ತಿತಿಳ್ ಮಾಮನ ಎತ್ಕೊಂಡು ಹೋಯ್ದು ತೀಡಿಗ್ಲು.
ಅವನ್ ಕೇಳಕ್ಕೆ ಸೀರೆಗಳು ಸೀರೆಗಳು ಎತ್ಕೊಂಡಾಗ ಅವನೇನ್ ಮಾಡ್ತಾನೆ?
ಅದೇ ಮಾತನ ನೀನ ತೇಲಕು. ಹ್ಞೂ, ನೀನ ತೇಲು.
ಲೇ, ಅವನೇನಕ್ಕೆ ಸೀರೆಗಳು ಎತ್ಕೊಂಡೋಗ್ತಾನೆ? ಹಾ
ಅಂತ ಹೇಳಿದಮ್ಮ. ತಿತಿಳ್ ಮಾಮನ ತಳ ತಳ ಅಂತ ಇನ್ನು. ಹ್ಞೂ, ನನ್ನ ಹತ್ತುಳ್ ಮೀತಿತ್ತು ಬಂದಿದ್ದು ನಾನು ಒಯ್ಯಕ.
ಅಲ್ಲ, ಇವನೇನಕ್ಕೆ ಸೀರೆ ಎತ್ಕೊಂಡೋಗ್ತಾನೆ? ಇವಳೇನು ಹಿಂಗಂತಾವಳೆ? ಎತ್ತೋದ್ ಇವಾಗ ಅಟ್ಟೆಗೆ ನಾನೊಂದು ತಡಿ ಕೇಳ್ತೀನಿ. ಲೇ ಕೃಷ್ಣ, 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 ಅದೇ ಅಥವಾ ಅದೇನ್ ಕತೆನಾ? ಮಾಮ ಏನಮ್ಮ? ಓ, ಆ ಜಯಮ್ಮನ ಮಗಳಲ್ಲೇನ ನೀನು? ಹ್ಞೂ, ಜಯಮ್ಮನ ಮಗಳೇ. ಏನು ನಮ್ಮನ ಕಡೆ ಬಂದ್ಬಿಟ್ಟಿದ್ಯಾ? ಮೌ, ನಿಮ್ಮ ಮನೆಗ ಹೊಸ ವರ್ಷಕ್ಕೆ ಎಲ್ಲ ಹೆಂಗ್ಸ್ರಿಗೆ ಸೀರೆಗಳು ಕೊಡ್ತಾ ಇದ್ದೀರಂತೆ. ನಮ್ಮ ಅಮ್ಮನ್ ಕೊಟ್ಟಿದ್ದೀರಿ, ಆ ಕಾಮಾಕ್ಷಮ್ಮನ್ ಕೊಟ್ಟಿದ್ದೀರಿ, ನಂಗೆ ಕೊಟ್ಟಿಲ್ಲ? ಏನೇನ ಇನ್ನೊಂದ್ಸತಿ ಹೇಳು. ಹೊಸ ವರ್ಷಕ್ಕೆ ಶಾನ್ಭೋಗ್ರ ಮನೆಗ ಎಲ್ಲ ಊರಾಗ ಹೆಂಗ್ಸ್ರಿಗೆಲ್ಲ ಸೀರೆಗಳು ಕೊಡ್ತಾ ಇದ್ರಿ, ನಂಗೆ ಯಾಕೆ ಕೊಟ್ಟಿಲ್ಲ? ನಮ್ಮ ಅಮ್ಮನ್ ಕೊಟ್ಟಿದ್ರಿ, ಕಾಮಾಕ್ಷಮ್ಮನ್ ಕೊಟ್ಟಿದ್ರಿ, ನಂಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದೀನಿ. ನಾವು ಎಲ್ಲಾರ್ಗೂ ಊರಾಗ ನೋಡ್ಕ ಹೊಸ ವರ್ಷಕ್ಕೆ ಸೀರೆಗಳು ಕೊಡ್ತಾ ಇದ್ದೀರಿ. ಹಾ, ನಿಮ್ ಕೃಷ್ಣಪ್ಪನವನಲ್ಲ, ಆಯಪ್ಪನ್ ಬಂದು ನಮ್ಮ ಅಮ್ಮನ್ಕ ಆಮೇಲೆ ಕಾಮಾಕ್ಷಮ್ಮನ್ಕ ಎಲ್ಲ ಸೀರೆಗಳು ಕೊಟ್ಟವನೆ. ಯಾರ? ನಮ್ ಕೃಷ್ಣನೇ? ಹ್ಞೂ, ನಿಮ್ ಕೃಷ್ಣಪ್ಪನ. ಇನ್ಯಾ ಕೃಷ್ಣಪ್ಪನ? ಅಯ್ಯೋ, ಅವನ ಬಾಯಿಗೆ ಮಣ್ಣಾಕ. ಹಾ, ನಿಮ್ಮ ಅಮ್ಮನ್ಕನು ಕಾಮಾಕ್ಷಮ್ಮನ್ಕ ಸೀರೆಗಳು ತಂದ್ಕೊಟ್ಟವ್ ನಾನು. ಹ್ಞೂನಮ್ಮ, ತಂದ್ಕೊಟ್ಟವನೆ. ನಂಗೂ ಒಂದ್ ಸೀರೆ ಕೊಡು. ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ. ಬರ್ಲಿ ಇವತ್ತು ಮನೆಗೆ ಬರ್ಲಿ ಇವತ್ತು. ನಾನು ಮನ್ಯಾಗ ಸೀರೆಗಳಿಲ್ಲಲ್ಲ ಅಂತ ಹುಡುಕ್ತಾ ಇದ್ದೀನಿ, ಇವನು ಈ ಕೆಲಸ ಮಾಡೋಣ? ಆ ಸೀರೆಗಳು ಎತ್ಕೊಂಡ್ಬಂದು ಕಾಮಾಕ್ಷಮ್ಮನ್ಕ ನಿಮ್ಮ ಅಮ್ಮನ್ ಕೊಟ್ಟವನ? ಹ್ಞೂ, ಕೊಟ್ಟವನೆ. ಬರ್ಲಿ ಅವನು ಇವತ್ತು ಬರ್ಲಿ, ಊರ್ಗ್ ಓಡಾಡ್ಬಿಡ್ಬೇಕು ಕಿರ್ಸ್ಕೊಂಡು. ಆ ಕೆಲಸ ಕೊಡ್ತೀನಿ ಅವನ್ಕ. ನಾನು ಸೀರೆಗಳು ಎತ್ಕೊಂಡೋಗಿ ನಿಮ್ಮ ಅಮ್ಮನ್ಗ ಕಾಮಾಕ್ಷಮ್ಮನ್ ಕೊಟ್ಟವನಂತಂದ್ರೆ ಇನ್ನೆಷ್ಟು ಮಾತ್ರ ಇರ್ಬೇಕು? ಹಾ, ಮನ್ಯಾಗ್ನವ್ರು ಎಲ್ಲ ಹಾಳಾಗೋಕೊಂಡ್ಲಿ, ಬೀದಾಗ್ನವ್ರು ಬದ್ಕೊಂಬಿಡ್ಲಿ. ಓಹೋ, ಏನಾಯ್ತು ನಂದಿ, ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ಹಾ, ಬಂದಿದ್ದೀನಿ. ಯಾಕತ್ತೆ, ಏನ್ ಹೇಳಿದ್ಲ ಅವಳು? ಏನ್ ಹೇಳಿದ್ಲಂತಂದ್ರೆ, ನನ್ ಸೀರೆಗಳು ಎತ್ಕೊಂಡೋಗಿ ಇವ್ರ ಅಮ್ಮನ್ಕೊಂಡು ಕಾಮಾಕ್ಷಮ್ಮನ್ ಕೊಟ್ಟವನಂತೆ ನಮ್ ಕೃಷ್ಣನು. ಅಬ್ಬಬ್ಬಬ್ಬ, ಈ ಮನೆಗ ಪಾವು ತಾವನಿಂದ ಹಿಡಿದು ಸೇರ್ ಗಂಟ ಬೀದಾಗ್ನ ಅವ್ರನ್ನ ಉದ್ಧಾರ ಮಾಡೋರೇ ಆಗೋದ್ರು. ಮನ್ಯಾಗ್ನವ್ರನ್ನ ಉದ್ಧಾರ ಮಾಡೋರು ಒಬ್ಬರು ಇಲ್ಲಮ್ಮ. ಎಲ್ಲಾರು ಆದಿ ಬೀದಿನ ಉದ್ಧಾರ ಮಾಡೋರೇ ಆಗೋದ್ರು ಬಿಡು. ಒಳ್ಳೆ ಕೆಲಸ ಆಯ್ತು ಬಿಡು. ಮೊನ್ನೆ ನೋಡಿದ್ರೆ ಅವನ ಅವನ ಎತ್ಕೊಂಡೋಗಿ ಅವಳಿಗೆ ಸೀರೆ ಕೊಟ್ನ, ಇವಾಗ ಇವ್ರ ಅಮ್ಮನ ಕಾನೂನು ಕಾಮಾಕ್ಷಮ್ಮನ್ ಕೊಟ್ನಂತ. ಈ ಅಪ್ಪನ ನಿನ್ ಸೀರೆಗಳನ್ನ? ಸರಿ ಬಿಡಮ್ಮ, ಸರಿ ಬಿಡು. ಇವಾಗ ನೀನೇನಕ್ಕೆ ನಮ್ಮನೆ ಹತ್ರಕ್ಕೆ ಬಂದಿರೋದು? ನಮ್ಮ ಅಮ್ಮನ್ಕ ಕಾಮಾಕ್ಷಮ್ಮನ್ಕ ಸೀರೆ ಕೊಟ್ಟಿದ್ದೀರಿ, ನಂಗೂ ಒಂದ್ ಕೊಡ್ರಿ ಅಂತ ಬಂದವಳೆ. ಹ್ಞೂ, ನಮ್ಮ ಮಾವನ್ ಸೀರೆಗಳು ಅಂಗಡಿಕ್ಕವನೆ, ಅದಕ್ಕೆ ಊರಾಗ್ನವ್ರಿಗೆಲ್ಲ ಒಂದೊಂದು ಸೀರೆಗಳು ಕೊಡ್ತಾ ಇದ್ದೀರಿ. ಲೈ ಹೋಗೆ, ಲೈ ಹೋಗೆ. ಓಹ್, ಮಾಡಕ್ಕೇನು ಪಂಗ ಇಲ್ಲ. ಬರ್ಲಿ ಇವತ್ತು ಹೋಗ, ಕೃಷ್ಣನ್ ಬರ್ಲಿ. ಅದೇನಕ್ಕ ನಿಮ್ಮ ಅಮ್ಮನ್ಗೂ ಕಾಮಾಕ್ಷಮ್ಮನ್ಗೂ ಸೀರೆ ಕೊಟ್ಟಿರೋದು? ಏನು ಸಮಾಚಾರ ಅಂತದ್ದು? ಹಾ, ಹೋಗ್ ನೀನೇ ಕೇಳೋಗು ಏನಂತದ್ದು ಅಂತ. ಏ, ನಮ್ಮ ಅಮ್ಮನ್ ಬಂದಿದ್ಲ, ಕಾಮಾಕ್ಷಮ್ಮನ್ ಬಂದಿದ್ಲ, ಸೀರೆಗಳು ಕೊಟ್ರಿ ಅಂತ ಆಯಪ್ಪನ ತಾನೇ ತಂದು ಕೊಟ್ಟಿರೋದು? ಬರ್ಲಿ ಹೋಗೆ, ಬರ್ಲಿ ಇವತ್ತು ಅವ್ನು ಬರ್ಲಿ, ವಾಪಸ್ ಈಸ್ಕೊಂಬಂದ್ಬಿಡ್ಬೇಕು ಆ ಸೀರೆಗಳನ್ನ. ಆ ಕೆಲಸ ಕೊಡ್ತೀನಿ ಅವನ್ಕ. ಹ್ಞೂ, ಸೀರೆಗಳು ಚೆನ್ನಾಗಿ ವಾಪಸ್ ಬಲೆ ಕೊಟ್ಬಿಡ್ತಾರೆ ನಿಂಕ. ಓಹೋ, ವಾಪಸ್ ಕೊಡಿಲ್ಲ ಅಂತಂದ್ರೆ ಅಷ್ಟೇನ, ನಿಂಕ ನಿಮ್ಮ ಅಮ್ಮನ ಇಬ್ಬರಿಗೂ ಗಾಸಾರ್ ಬಿಡ್ಸ್ಬಿಡ್ತೀನಿ. ನಿಂತ್ಕೊಳ್ಳಲೇ. ಬರ್ಲಿ ಇವತ್ತು ಅವ್ನ ಮನೆಗೆ ಬರ್ಲಿ. ಮುಂದುವರಿದು.